ಹೆಚ್ಚು ಮಾಡಿ.
ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಡ್ರಗ್ ಮೆನೇಶ್ ಇದೆಯಲ್ಲ, ಅದು ಇಡೀ ರಾಜ್ಯದಲ್ಲಿ ಈಗ ಮೈಸೂರಂತ ಕಡೆ, ಬೆಂಗಳೂರಂತ ಕಡೆ, ಹುಬ್ಬಳ್ಳಿ ಧಾರವಾಡದಂಥ ಕಡೆ, ಮಂಗಳೂರಂತ ಕಡೆ, ಬೆಳಗಾಂದಂಥ ಕಡೆ ಇಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಕಾರ್ಪೊರೇಷನ್ ಏರಿಯಾಗಳಲ್ಲಿ ಜಾಸ್ತಿ ಆಗ್ತದೆ. ಈಗ ನಾನು ಕೋಲಾರದಲ್ಲಿ ಮೊನ್ನೆ ಈಗ ಒಂದು 4-5-6 ತಿಂಗಳುಗಳಲ್ಲಿ ಮಕ್ಕಳು ಇದನ್ನ ಬ್ಯಾಗ್ನಲ್ಲಿ ಇಟ್ಕೊ ಬರ್ತವೆ ಅಂತ ನೋಡಿ ಕೇಳಿದೆ ನಾನು. ಸೊ ಅಂಥದ್ದೆಲ್ಲ ಈ ಪೊಲೀಸ್ನವ್ರಿಗೆ ಹೇಳಿದ್ದೀನಿ ನಾನು, ಮಕ್ಕಳಲ್ಲಿ ಜಾಗೃತಿ ತರಬೇಕು, ನಂಬರ್ 1. ನಂಬರ್ 2, ಯಾರ್ಯಾರು ಇದರಲ್ಲಿ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳಿ. ಎಲ್ಲಿಂದ ಬರ್ತದೆ, ಯಾರು ಡ್ರಗ್ಸ್ ಪೆಡ್ಲರ್ಗಳಿರ್ತಾರೆ, ಆಮೇಲೆ ಅದನ್ನು ಎಲ್ಲಿ ಉಪಯೋಗಿಸ್ತಾರೆ. ಈಗ ಯಾರೋ ಹೇಳ್ತಾ ಇದ್ರು, ಈಗ ಇಲ್ಲೇ ಚರ್ಚೆ ಆಯ್ತು.
ಸರ್, ನಾವೀಗ ಫಿಕ್ಸ್ ಮಾಡಿದ್ದೀವಿ ಸರ್, ಜೂನಲ್ಲಿ 5 ಲ್ಯಾಕ್ ಸ್ಟೂಡೆಂಟ್ ಮತ್ತು 3,000 ಸ್ಕೂಲ್ಸ್.
ಆ ಟ್ಯಾಬ್ಲೆಟ್ಗಳು, ಚಾಕ್ಲೇಟ್ಗಳನ್ನು ಫ್ರೀಯಾಗಿ ಕೊಟ್ಬಿಡೋದು ಸ್ವಲ್ಪ ದಿನ, ಆಮೇಲೆ ದುಡ್ಡು ವಸೂಲು ಮಾಡೋದು, ಇಂಥವೆಲ್ಲ ನಡೀತಾ ಇರ್ತವೆ. ಸೊ ಆಮೇಲೆ ಬೀಟ್ ಇದೆಯಲ್ಲ, ಬೀಟ್, ಈ ಬೀಟ್ ಅಂತ ಮಾಡಿದ್ದಾರೆ ಈಗ ಪೊಲೀಸ್ ನಮ್ಮ ಹೊಸದಾಗಿ.
EB.
ಅದು ಬಹಳ ಜನ ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ ಈ ಬೀಟ್ ಅಂದ್ರೆ ಏನು ಅಂತ. ಆಮೇಲೆ ಎಲ್ಲೆಲ್ಲಿ ಜನಸಂದಣಿ ಇದೆ, ಎಲ್ಲಿ ನಿರ್ಜನ ಪ್ರದೇಶಗಳಿರ್ತವೆ, ಅಲ್ಲಿ ಈ ಬೀಟ್ಗಳು ಜಾಸ್ತಿ ಆಗ್ತವೆ. ಜೊತೆಗೆ ಪೊಲೀಸ್ನವರು ಪ್ರೆಸೆನ್ಸ್ ಇರಬೇಕು, ಯೂನಿಫಾರ್ಮ್ನಲ್ಲಿ ಪ್ರೆಸೆನ್ಸ್ ಇರಬೇಕು, ಮಪ್ತಿನಲ್ಲಿ ತಿರುಗಾಡೋದಲ್ಲ.
ಎಸ್, ಫುಲ್ ಡ್ರೆಸ್ನಲ್ಲಿ.
ಫುಲ್ ಡ್ರೆಸ್ನಲ್ಲಿ ಇದ್ರೆ ಭಯ ಬರ್ತದೆ, ಏ ಪೊಲೀಸ್ನವ್ರು ಇದ್ದಾರಪ್ಪ ಮಾಡಬಾರದು ಅಂತ ಇರ್ತದೆ. ಈಗ ಯಾರಿಗೋ ಚಾಕು ಹಾಕ್ಬಿಡ್ತಾರೆ, ಪೊಲೀಸ್ನವ್ರು ಇದ್ರೆ ಹಾಕ್ತಾರ? ಇನ್ಯಾರ ಹತ್ರ ಚೈನ್ ಸ್ನ್ಯಾಚಿಂಗ್ ತಗೊಂಡ್ ಮಾಡ್ತಾರೆ, ಪೊಲೀಸ್ನವ್ರು ಇದ್ರೆ ಮಾಡ್ತಾರ? ಹಗಲು ಕನ್ನ ಹೊಡೆದು ಬಿಡ್, ಕನ್ನ ಯಾರ ಮನೇಲಿ ಇರೋದೆಲ್ಲ ನೋಡ್ಕೊಂಡು ಮನೆಗೆ ನುಗ್ಬಿಡ್ತಾರೆ, ಕನ್ನ ಮಾಡ್ತಾರೆ, ಕನ್ನ ಹಾಕ್ತಾರೆ. ಇಂಥವೆಲ್ಲ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪೊಲೀಸ್ನವ್ರಿಗೆ ಇವತ್ತು ಬಹಳ ನಾನು ಕಠಿಣವಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಕಠಿಣವಾಗಿ ಕೊಟ್ಟಿದ್ದೀನಿ. ಮತ್ತೆ ಕ್ರೈಮ್ ಸಂಖ್ಯೆ, ಕ್ರೈಮ್ಗಳು, ಅಪರಾಧಗಳು ಕಡಿಮೆ ಆಗ್ತದೆ.
ನಮ್ಮ ಎಲ್ಲ ಈ ಪ್ರಯತ್ನಗಳಿಂದ ಕ್ರೈಮ್ ಕಡಿಮೆ ಆಗಬೇಕು. ಆಮೇಲೆ ಟ್ರಾಫಿಕ್, ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ಕು ತೊಂದರೆಗೆ ಜನ ಸಾಮಾನ್ಯ ಸಿಕ್ಕಾಕತ್ತೆ, ನಮಗೆ ಗೊತ್ತಾಗಲ್ಲ, ಯಾಕಂದ್ರೆ ನಮ್ಮನ್ನು ಪೊಲೀಸ್ನವ್ರು ಬಿಡಿಸ್ಬಿಡ್ತಾರೆ. ಇಲ್ಲ, ನಾನು ಅದಕ್ಕೆ ನಮಗೆ ಜೀರೋ ಇಲ್ಲ, ನಾವು ಜೀರೋ ಟ್ರಾಫಿಕ್ ಇಲ್ಲ ನನಗೆ, ಇವ್ರಿಗೂ ಇಲ್ಲ, ನೋ ಜೀರೋ ಟ್ರಾಫಿಕ್.
ಇಲ್ಲ ಇಲ್ಲ
ಬಟ್ ಪೊಲೀಸ್ನವ್ರು ಆಗುವೆ ಅಲ್ಲೆಲ್ಲಿ ನಿಂತ್ಕೊಂಡು ಬಿಡಿಸ್ಬಿಡ್ತಾರೆ.
ಸಿಗ್ನಲ್ ಮಾತ್ರ, signal
No zero traffic, no zero traffic to the chief minister and to the home minister. ಬೇರೆ ಮಿನಿಸ್ಟರ್ಗಳಿಗೂ ಹೇಳ್ಬಿಟ್ಟಿದ್ದೀನಿ, ಯಾರು ಜೀರೋ ಟ್ರಾಫಿಕ್ ಇರಬಾರ್ದು. ಆದರೂ ಪೊಲೀಸ್ನವ್ರು ನಾವು ಹೋಗುವಾಗ ಇದು ಮಾಡ್ಬಿಡ್ತಾರೆ, ಸಿಗ್ನಲ್ ಫ್ರೀ ಮಾಡ್ಬಿಡ್ತಾರೆ. ಹೇಳಿದ್ದು
ಇಲ್ಲ ಇಲ್ಲ ಇಲ್ಲ, ಎರಡು ಒಂದೇ ಆಗಲ್ಲ.
ಎರಡೂ ಒಂದೇ ಆಗಲ್ರಿ. ಇಡೀ ರಸ್ತೆನೆ ಖಾಲಿ ಮಾಡಿಸ್ಬಿಡೋದಕ್ಕೂ
ದಾರಿ ಬಿಡಿಸಕ್ಕೂ
ಫ್ರೀ ಟ್ರಾಫಿಕ್ ಫ್ರೀ ಅಂತಂದ್ರೆ ನಾವು ಹೋಗೋ ದಾರಿನೆಲ್ಲ ನೀವು ನೋಡಿದಿರಲ್ಲ, ಈಗ ಪ್ರೈಮ್ ಮಿನಿಸ್ಟರ್ ಹೋಯ್ತಾ ಇರ್ತಾರೆ, ದಾರಿ ಇರ್ತದೆ, ಯಾರು ದಾರಿಲಿ ಹೋಯ್ತಾರ?
ಪ್ರೈಮ್ ಮಿನಿಸ್ಟರ್ ಟೈಮ್ನಲ್ಲಿ ಜೀರೋ ಟ್ರಾಫಿಕ್ ಆಗ್ತದೆ.
ಗವರ್ನರ್ ಹೋಯ್ತಾರ, ಯಾರು ಹೋಯ್ತಾರ?
ಇಲ್ಲ ಇಲ್ಲ,
ಇಲ್ಲ. ನೀವು ತಿಳ್ಕೊಂಡಿರೋದು ಹಂಗೆ. ನಾನು ನೋಡಪ್ಪ, ನಾನು ಇವತ್ತು ನಿಮ್ಮ ಮೂಲಕನೂ ಹೇಳ್ತಾ ಇದ್ದೀನಿ, ಜನರಿಗೂ ಹೇಳಿದ್ದೀನಿ, ಪೊಲೀಸ್ನವ್ರಿಗೂ ಹೇಳಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ, no zero traffic to the chief minister and to the home minister.
and the home minister.
But ಪೊಲೀಸ್ನವರು ಟ್ರಾಫಿಕ್ ನಿಲ್ಸಲ್ಲ, ಬಟ್ ನಮಗೆ ದಾರಿ ಮಾಡಿಕೊಡ್ತಾರೆ.
ನಾವು ಕೊಡ್ತಾ ಇಲ್ಲ ಸರ್. ಎಷ್ಟೇ ಬೇರೆ ನೀವು ಇಲ್ಲ ಇಲ್ಲ ಇಲ್ಲ, ಎರಡು ಒಂದೇ ಇಲ್ಲ.
ಎರಡೂ ಒಂದೇ ಆಗಲ್ರಿ, ಎರಡೂ ಒಂದೇ.
ನಾವು ಸಿಗ್ನಲ್ ಓಪನ್ ಮಾಡ್ತೀವಿ.
ಈಗ ಸಿಗ್ನಲ್ಗಳಲ್ಲಿ ಎಲ್ಲ ವೆಹಿಕಲ್ಗಳು ತಡೆದು ಬಿಡ್ತಾರೆ, ನಮಗೆಲ್ಲ ಫ್ರೀ ಬಿಟ್ಬಿಡ್ತಾರೆ ಎಲ್ಲ ರಸ್ತೆಗಳನ್ನೆಲ್ಲ. ಜೀರೋ ಟ್ರಾಫಿಕ್ ಅಂತಂದ್ರೆ ಜೀರೋ ಟ್ರಾಫಿಕ್ ಇಲ್ಲದೆ ವೆಹಿಕಲ್ಗಳು ಬಿಡ್ತಾರೆ, ಎಲ್ಲೆಲ್ಲಿ ನಮಗೆ ಅಡಚಣೆ ಇದೆ ಅಲ್ಲೆಲ್ಲ ಇದು ಮಾಡ್ಬಿಡ್ತಾರೆ. ಸೊ ಅದು ಒಂದೇ ಆಗಲ್ಲ, ಜೀರೋ ಟ್ರಾಫಿಕ್ is different. ನಾನು ಅದನ್ನೂ ಮಾಡಬೇಡಿ ಅಂತ ಹೇಳ್ತೀನಿ ಪೊಲೀಸ್ನವ್ರಿಗೆ. ಈಗ ನಿಮ್ಗೆ ಹೆಂಗೆ ಇರ್ತದೆ ಮಾಡ್ತಾರೆ, ಹಂಗೆ ನಮಗೂ ಮಾಡಲಿ.
ಎಲ್ಲ ಟ್ರಾಫಿಕ್
ಈಗ ಅದಕ್ಕೆ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಬರೀ ಕಾನ್ಸ್ಟೇಬಲ್ಗಳಿರೋದಲ್ಲ ಟ್ರಾಫಿಕ್ನಲ್ಲಿ, ನಿಮ್ಮ ಪೊಲೀಸ್ ಹೈಯರ್ ಆಫೀಸರ್ಗಳು ಕೂಡ ಇರಬೇಕು ಅಲ್ಲಿ ಟ್ರಾಫಿಕ್ನಲ್ಲಿ ನಿಂತಿರ್ಬೇಕು. ಬರೀ ಆಫೀಸರ್ ಕೂತ್ಕೊಂಡು ಪಂಕ ಕೆಳಗಡೆ ಕೂತ್ಕೊಂಡು ಇರೋದಲ್ಲ, ಪಂಕ ಎಲ್ಲ ಈಗೆಲ್ಲ ಎಸಿಗಳಾಗ್ಬಿಟ್ಟಿದಾವೆ.
ಸೊ ಅದೆಲ್ಲ ಪೊಲೀಸ್ನವ್ರಿಗೆ ಹೇಳಿದ್ದೀವಿ. ಸೊ ನಮಗೆ ಹೋಪ್ಸ್ ಏನಪ್ಪ ಅಂತಂದ್ರೆ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು. ಪೊಲೀಸ್ನವರು ನಮ್ಮ ಪೊಲೀಸು ಕಾನೂನು ವ್ಯವಸ್ಥೆಯನ್ನು ಇಂಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹ್ಞೂ
ಅದಕ್ಕೋಸ್ಕರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಪೊಲೀಸ್ನವರು ಕೋಆಪ್ರೇಟ್ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇದೆ. ಪೊಲೀಸ್ನವ್ರು ಮನಸ್ಸು ಮಾಡಿದ್ರೆ ಅಪರಾಧಗಳನ್ನು ತಡೆಗಟ್ಟೋದು ಕಷ್ಟ ಏನಿಲ್ಲ. ಆಮೇಲೆ ಇಂಟೆಲಿಜೆನ್ಸು ಕೂಡ ಸ್ಟ್ರೆಂಥನ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಸೊ ಇಷ್ಟು ಮೇಜರ್ ಆಗಿ ಹೇಳಿರ್ತಕ್ಕಂಥದ್ದು. ಇನ್ನೂ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ, ಇದು ಮೇಜರ್ ಆಗಿ ಹೇಳಿದ್ದೀವಿ.
ಸರ, ಪಕ್ಕದಲ್ಲಿರೋರು ಡೆಲ್ಲಿಗೆ ಹೋಗ್ತಾ ಇರ್ತಾರೆ ಸರ್. ಎಸ್ಪಿಗಳಿಗೆ ಎಲ್ಲ ಫೋನ್ಗಳು ಮಾಡಿ ಒಂದ್ಸಲ ಒಂದು ಸ್ವಲ್ಪ ಕಿವಿ ಇಡ್ತಾ ಇರ್ತಾರೆ
ಮಾಡಲೇಬೇಕಲ್ಲ.
ಟ್ರಾನ್ಸ್ಫರ್ ಹೇಳಿಲ್ಲ ಟ್ರಾನ್ಸ್ಫರ್.
ಏನು ಟ್ರಾನ್ಸ್ಫರ್ದು ಹೇಳಿದ್ದೀನಿ.
ಟ್ರಾನ್ಸ್ಫರ್
ಟ್ರಾನ್ಸ್ಪರೆಂಟ್ ಆಗಿರೋ ಥರ ಹೇಳಿ ಸರ್. ಟ್ರಾನ್ಸ್ಪರೆಂಟ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ.
ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಹೇಳಿದ್ದೀನಿ. ನಮ್ಮ ಎಲ್ಲ ಆಕ್ಷನ್ಗಳು ಕೂಡ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು.
ಅದು ಟ್ರಾನ್ಸ್ಫರ್ ಆಗಲ್ಲ ಬಿಡಿ.
ಸರ್, ಅದು 2 ವರ್ಷ ಸರ್ ಮಾಡಿದ್ದು ಆದೇಶ ಬಂದ ಸರ್ಕಾರದ ಆದೇಶ 2015.
ಪ್ರಯತ್ನ ಮಾಡ್ಬೇಕಲ್ರಿ, ಆಗದೇ ಇಲ್ಲ ಅಂದ್ರೆ ಆಗೋದಿಲ್ಲ. ಏನುವೆ ಪ್ರಯತ್ನನೇ ಮಾಡದೆ ಹೋದ್ರೆ ಈಗೇನು ಆಗದೇ ಇಲ್ಲಪ್ಪ ಅಂತ ಬಿಟ್ಬಿಟ್ರೆ ಆಗತ್ತಾ? ಪ್ರಯತ್ನ ಮಾಡಬೇಕು. So we are trying our level best.
sir Sir, ನೀವೆಲ್ಲನೂ ಹೇಳಿದಿರಿ.
Sir, question sir.
ನೀವು ನಮಗಿಂತ ಹೆಚ್ಚು ತಿಳ್ಕೊಂಡು ಲಾಯರ್ ಎಲ್ಲ ಹೇಳಿದ್ರಿ, ನೀವು ಸಮಸ್ಯೆ ಹೇಳಿದ್ರಿ. ಆ ಎಲ್ಲಾನು ಇಂಪ್ಲಿಮೆಂಟ್ ಮಾಡಿದ್ರೆ ನಂಬರ್ 1 ಆಗ್ತದೆ.
ಮಾಡಬೇಕು ಅನ್ನೋದು ನಮ್ಮ ಆಸೆ. ಯಾರಾದರೂ ಡೆಲಿಬರೇಟ್ ಆಗಿ ಅಶಿಸ್ತಿನಿಂದ ನಡ್ಕೊಂಡ್ರೆ, ಕರ್ತವ್ಯ ಲೋಪ ಮಾಡಿದ್ರೆ ಅವ್ರ ಮೇಲೆ ಮುಲಾಜಿಲ್ಲದೆ ಆಕ್ಷನ್ ತಗೋತೀವಿ.
ನೀವು ಕೆಳಗಿಂದ sir, ನೀವು ನಮ್ಮಂಗೆ ಕೆಳಗಿಂದ ಬಂದಿರೋರು, ಎಲ್ಲ ಗೊತ್ತಿದೆ
Sir, IT
ನಾನು ಕೆಳಗಡೆಯಿಂದ ಬಂದಿರೋನೆ, ಎಮ್ಮೆ ಮೇಯಿಸ್ಕೊಂಡು, ಕುರಿ ಮೇಯಿಸ್ಕೊಂಡು,
ಗೊತ್ತಿದೆ ಅಲ್ಲ ಹೇಳಿದ್ರು. ಹೋಟೆಲ್ ಸಾಂಬಾರ್ ತಗೊಂಡು ಊಟ ಮಾಡಿ ಬಂದಿರೋರು
ಹೋಟ್ಲಲ್ಲಿ ಸಾಂಬಾರ್ ತಗೊಂಡು ಊಟ ಮಾಡಿ ಅನ್ನ ಬೇಯಿಸ್ಕೊಂಡು ಎಲ್ಲ ಬಂದಿರೋದು.
ಆದ್ರಿಂದ ನಿಮ್ಗೆಲ್ಲವೂ ಗೊತ್ತಿದೆ. ಈಗ ಹೇಳಿದ್ರಲ್ಲ, ಮೈಸೂರಲ್ಲಿ ಹೇಳಿದ್ರಲ್ಲ ಕತೆ, ಆ ಪೊಲೀಸ್ನವ್ರು ಹೋಗಿ ಆ ಸಮಸ್ಯೆ ಗೊತ್ತಾಗಿದ್ರೆ ಅದು ತಳಮಟ್ಟದಿಂದ ನಿಮ್ಮ ಹತ್ರ ಗೊತ್ತಾಗಿಲ್ಲ, ಗೊತ್ತಾಗೋದು. ಆ ತಳಮಟ್ಟ ಗೊತ್ತಾದ್ರೆ ಆ ಸಮಸ್ಯೆ ಬಗೆಹರಿತದೆ. ನೀವು ಹೇಳಿದ್ರ ತಳಮಟ್ಟಕ್ಕೆ ಹೋಗ್ಬೇಕು.
Correct.
sir, ಎರಡು ಕ್ವಶನ್ ಸರ್. ಒಂದು ಅದೇ ಸರ್, ಈಗ BNS ಕಾಯ್ದೆ ಬಂದಿದೆಯಲ್ಲ, ಅದರಲ್ಲಿ ಮೊನ್ನೆ ಲಾ ಮಿನಿಸ್ಟರ್ ಹೇಳಿದ್ದಾರೆ 23 ಅಂಶಗಳಿಗೆ ತಿದ್ದುಪಡಿ ತರ್ತೀವಿ ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಸದ್ಯಕ್ಕೆ ಏನ್ ಮಾಡ್ತೀವಿ?
ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ, ಒಂದು ಕೈಪಿಡಿನೂ ಕೂಡ ಹೊರಡಿಸಿದ್ದೀವಿ, ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕೂಡ ಕೊಟ್ಟಿದ್ದೀವಿ, ಕೈಪಿಡಿ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ, ಮೂರ್ ಮೂರು ಸಾರಿ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಎಸ್, ಹೊಸ
ಸೊ ಅದನ್ನು ಹೊಸ ಕಾಯ್ದೆ ಈಗ ಜುಲೈ 1ರಿಂದ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, ಇಂಡಿಯನ್ ಪೀನಲ್ ಕೋಡ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, CRPC ಬದಲಾವಣೆ ಆಗಿದೆ.
ಸರ್, ಈಗ ನಗರದಲ್ಲಿ
ತಿದ್ದುಪಡಿ ತರೋದು ಕಾಯಮ್ಮ ಅಂತ ಸರ್, ತಿದ್ದುಪಡಿ ತರ್ತೀರಾ 23 ಅಂಶಗಳಿಗೆ ಅಂತ ಅದ್ರ ಬಗ್ಗೆ.
23 ಅಂಶಗಳಿಗೆ ತಿದ್ದುಪಡಿ ತರ್ತೀವಿ ಅಂತ ಹೇಳಿ ಲಾ ಮಿನಿಸ್ಟರ್ ಹೇಳಿದ್ದಾರೆ.
ನಾವು ರೆಕಮೆಂಡ್ ಮಾಡ್ಬೋದು, ನಾವ್ ಹೆಂಗ್ ತರಕ್ಕಾಗುತ್ತೆ?
See, it's a central act, Evidence Act, CrPC, IPC, they're all central act.
Sir, ಈಗ
1860ನಲ್ಲಿ ವಾದವು.
ಸರ್, ಇಲ್ಲೊಂದು
1860 ಬ್ರಿಟಿಷ್ನವ್ರ ಕಾಲದಲ್ಲಿ ಆಗಿದ್ದು.
ಸರ್, ಪಾರದರ್ಶಕವಾಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ಎಲ್ಲಾ ಕೊಲೆ ಕೇಸುಗಳಲ್ಲೂ ಪಾರದರ್ಶಕವಾಗಿ ಮಾಡ್ತಾರೆ, ಆರೋಪಗಳು ತೋರಿಸ್ತಾರೆ. ಮೊನ್ನೆ ದರ್ಶನ್ ಕೊಲೆ ಕೇಸಾದಾಗ ಸ್ಟೇಷನ್ಗೆ ಶಾಮಿಯಾನ ಹಾಕ್ಬಿಟ್ಟಿದ್ರು. ಯಾಕೆ ಸರ್ ಅದು?
ಯಾವುದು?
ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಸುತ್ತ ಕಾಂಪೌಂಡ್ಗೆ ಸೈಡ್ ವಾಲ್ ಹಾಕ್ಬಿಟ್ಟಿದ್ರು.
ಇಲ್ಲ, 144 ಸೆಕ್ಷನ್ ಹಾಕಲ್ಲ. ಸಿ, ಏನಾದರೂ ಕೂಡ ಗಲಾಟೆ ಆಗ್ಬೋದು ಅಥವಾ ಪ್ರತಿಭಟನೆ ಆಗ್ಬೋದು, ಇನ್ನೇನೋ ಆಗ್ಬೋದು ಅಂತಿದ್ರೆ, ಸುದ್ದಿ ಇದ್ರೆ ಮಾತ್ರ, ಇನ್ಫಾರ್ಮೇಶನ್ ಇದ್ರೆ ಮಾತ್ರ ಮಾಡ್ತಾರೆ. ಅದರ್ವೈಸ್ ಮಾಡಲ್ಲ. ಯಾರು ಕೂಡ ಕಾನೂನನ್ನ ಕೈ ತಗೋಬಾರದು. ಆಲ್ ನಾವ್ ಏನ್ ಬರೀತೀವಿ ಗೊತ್ತಾ? I am a law abiding citizen. Bail application ಅಲ್ಲಿ ಬರೆಯೋದು. ಟೈಮ್ ಆಗ್ಬಿಟ್ಟಿದೆ.
ಸರ್, ಈಗ ನೀವು ದರ್ಶನ್ ಕೊಲೆದು ನಿಮ್ಮ ಸರ್ಕಾರ ಪಾರದರ್ಶಕವಾಗಿ ಕೆಲಸ ಮಾಡಿದೆ. ಅದರಲ್ಲಿ no doubt.
Thank you, thank you.
No doubt. ನಿಮ್ಮ ಸ್ಥಾನದಲ್ಲಿ ಬೇರೆಯವರು ಇದ್ದಿದ್ರೆ ಆ ಘಟನೆ ಬೇರೆ ಆಗಿತ್ತು. ನೀವು ಅದಕ್ಕೆ ಅಭಿನಂದನೆ.
ಯಾವ್ದನ್ನ? ಈಗ ಸಿಐಡಿಲೂ ನಮ್ಮ ಪೊಲೀಸ್ನವರೇ ಇರೋದು, ಸಿಬಿಐನಲ್ಲೂ ನಮ್ಮ ಪೊಲೀಸ್ನವರೇ ಇರೋದು. ಬಹಳ ಜನ ವಿರೋಧ ಪಕ್ಷದವರು ಸಿಬಿಐ ಕೊಡಿ ಕೇಸ್ನ, ಸಿಬಿಐ ಕೊಡಿ. ಅಲ್ಲಿ ಪೊಲೀಸ್ನವರು ನಮ್ಮ ಪೊಲೀಸೇ, ಸಿಐಡಿಲಿರೋರು ನಮ್ಮ ಪೊಲೀಸೇ, SITನಲ್ಲಿರೋರು ನಮ್ಮ ಪೊಲೀಸೇ. ಪೊಲೀಸ್ನವರೇ ಅಲ್ಲೂ ಇನ್ವೆಸ್ಟಿಗೇಟ್ ಮಾಡೋರು. CBI is also one of the investigating agency ಅಲ್ವಾ? CID is also investigating agency, SIT is also investigating agency. ಅವರು ಅಧಿಕಾರದಲ್ಲಿರುವಾಗ ಚೋರ್ ಬಚಾವೋ ಸಂಸ್ಥೆ ಅಂತಿದ್ದವರು. ನೀವು ಚೋರ್ ಬಚಾವೋ ಸಂಸ್ಥೆನ ಯಾಕೆ ಕೊಡಬೇಕು ಅಂತ ಬರೆಯೋದೇ ಇಲ್ಲ ನೀವು. ನಾನ್ ನೋಡಪ್ಪ, ಸಿಬಿಐನಲ್ಲಿರೋದನ್ನ ನಾನು ಅಲ್ಗಳೆಯಲ್ಲ. ಅವರು ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಸೆಂಟ್ರಲ್ ಗೌರ್ಮೆಂಟು ಬೇರೆ ಬೇರೆ ಅಂತಾರಾಜ್ಯ ಇರ್ತಕ್ಕಂಥ ಅಫೆನ್ಸ್ಗಳನ್ನ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಇರ್ತಕ್ಕಂಥದ್ದು. ರಾಜ್ಯ ಪೊಲೀಸ್ನವರು ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಇರ್ತಕ್ಕಂಥವ್ರು. ನಮ್ಮ ಪೊಲೀಸ್ನವರು ಕೂಡ ಸಮರ್ಥರಾಗಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಮರ್ಥರಾಗಿದ್ದಾರೆ. ಅವ್ರ ಇವರೇ ಸಿಬಿಐಗೂ ಕಳಿಸೋದು. ಈಗ ಸೂದ್ ಡೈರೆಕ್ಟರ್ ಆಗಿದ್ದಾರೆ ಸಿಬಿಐ. ಇಲ್ಲಿ ಆ?
ನಾಲ್ಕೈದು ಜನ ಅವ್ರೆ.
ಇಲ್ಲಿದ್ದವ್ರೇನು?
ಎಲ್ಲ SP ಕೂಡ ನನ್ನ ಕಡೆ ಇದೆ.
SPಗಳೆಲ್ಲ ಹೋಗಿದಾರಲ್ಲ.
ಸರ್, ಈಗ
ಇಲ್ಲಿ ಬಹಳ ಜನ ನಮ್ಮ ಪೊಲೀಸ್ ಕರ್ನಾಟಕ ಪೊಲೀಸ್ನಲ್ಲಿ ಇದ್ದಾರೆ, ಅಲ್ಲಿ ಕೆಲಸ ಮಾಡ್ರು.
ಸರ್, ಕ್ರೈಮ್ ಅಲ್ಲ, ಕ್ರೈಮ್ ಅಲ್ಲ.
Thank you, thank you, thank you.
ಎಲ್ಲ ಆಮೇಲೆ ಹೇಳ್ತೀನಿ ನಾನೆಲ್ಲ.
ಎಲ್ಲ ಸ್ನೇಹಿತರೆ, ಈಗಾಗಲೇ ಗೃಹ ಸಚಿವರು ಪ್ರಸ್ತಾಪ ಮಾಡಿದಂತೆ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳ ಪರಿಶೀಲನಾ ಸಭೆ ನಡೀತು. ಆ ಸಭೆಯಲ್ಲಿ ಗೃಹ ಸಚಿವರು ಭಾಗಿಯಾಗಿದ್ದರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು, ಗೃಹ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಪೊಲೀಸ್ ಮುಖ್ಯಸ್ಥರಾದಂಥ ಅಲೋಕ್ ಮೋಹನ್ ಅವರು ಕೂಡ ಭಾಗಿಯಾಗಿದ್ದರು. ಸಭೆಯಲ್ಲಿ ಬಹಳ ಮುಖ್ಯವಾಗಿ ಸಾರ್ವಜನಿಕರ ಅಭಿಪ್ರಾಯ ಯಾವ ರೀತಿ ರೂಪಿತ ಆಗ್ತದೆ ಅನ್ನೋದ್ರ ಬಗ್ಗೆ ಪೊಲೀಸ್ನವರು ಗಮನ ಹರಿಸಬೇಕು. ನಾನು, ಗೃಹ ಸಚಿವರು, ನಾವೆಲ್ಲ ಮತ್ತು ಪೊಲೀಸ್ ವ್ಯವಸ್ಥೆ ಇವೆಲ್ಲವೂ ಕೂಡ ಜನರ ಆಸ್ತಿ ಪಾಸ್ತಿ, ಪ್ರಾಣ ರಕ್ಷಣೆ, ಮಾನ ರಕ್ಷಣೆ, ಅವ್ರಿಗೆ ಒಂದು ಸುರಕ್ಷಿತವಾದಂಥ ವ್ಯವಸ್ಥೆ, ನಿರ್ಭಯವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಅಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಮೊದಲಿಗೆ ಪ್ರಸ್ತಾಪ ಮಾಡಿದ್ದೇನೆ, ಹೋಮ್ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿದ್ರು. ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಶಬಾಷ್ಗಿರಿ ಕೊಡ್ತದೆ. ಅವರು ಕರ್ತವ್ಯ ಲೋಪ ಮಾಡಿದ್ರೆ, ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಯಾರನ್ನೂ ಕೂಡ ಸಹಿಸಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ ಮಾಡೋರ ಜೊತೆ ಶಾಮೀಲಾಗಬಾರ್ದು ಅಥವಾ ಅವ್ರ ಜೊತೆ ಪಾರ್ಟ್ನರ್ ಆಗಬಾರ್ದು. ಇವರೇ ಸ್ವತಃ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಪೊಲೀಸ್ನವರು ಮಾಡಬಾರ್ದು. ಅದನ್ನು ಕೂಡ ಸ್ಪಷ್ಟವಾಗಿ ತಿಳಿಸ್ತೀವಿ. ಗೊತ್ತಾದರೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತೀವಿ ಅಂತೇಳಿ ಹೇಳಿದ್ದೇವೆ. ನಾನು ಹೇಳಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ದೀನಿ. ನಾನು ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ. SP, DCP, IG ಮತ್ತು ಪೊಲೀಸ್ ಕಮಿಷನರ್ ಎಲ್ಲರೂ ಕೂಡ ಪ್ರತಿದಿನ ಒಂದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಲೇಬೇಕು. ಅಲ್ಲಿ ಸ್ಥಳೀಯ ಜನರನ್ನ ಭೇಟಿ ಮಾಡಿ ಸಮಸ್ಯೆಗಳೇನು ಅಂತ ತಿಳ್ಕೋಬೇಕು. ಸ್ಥಳೀಯ ಪೊಲೀಸ್ನವ್ರಿಗೆ ಗೊತ್ತಾಗ್ದೇನೆ ಯಾವ ಅಪರಾಧಗಳು ಕೂಡ ನಡೀಲಿಕ್ಕೆ ಸಾಧ್ಯ ಆಗಲ್ಲ. ಅದು ಡ್ರಗ್ಸ್ ಇರ್ಬೋದು, ರೌಡಿಸಮ್ ಇರ್ಬೋದು, ಕಳ್ತನ ಮಾಡೋರು ಇರ್ಬೋದು, ದರೋಡೆ ಮಾಡ್ತಕ್ಕಂಥವ್ರು ಇರ್ಬೋದು, ಕನ್ನ ಹಾಕೋರು ಇರ್ಬೋದು, ಮಟ್ಕ, ಜೂಜು, ಕ್ಲಬ್ಗಳು, ಇವೆಲ್ಲ ಅವ್ರಿಗೆ ಗೊತ್ತಿಲ್ಲದೆ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಕಡೆಗಳಲ್ಲಿ ಪೊಲೀಸ್ನವರು ಇಂಥ ಅಕೃತ್ಯಗಳನ್ನ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಶಾಮೀಲಾಗ್ಬಿಡ್ತಾರೆ. ಸೊ ಅವರು ಮನಸ್ಸು ಮಾಡಿದ್ರೆ ಬಹುತೇಕ ಅಪರಾಧಗಳನ್ನ ತಡೀಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಲಾಯರ್ ಆಗಿ ಅನುಭವದಿಂದ ಹೇಳ್ತಾ ಇದ್ದೇನೆ, ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಮಾಡಲಿಕ್ಕೆ ಸಾಧ್ಯ. ಬಟ್ ಪೊಲೀಸ್ ಅದಕ್ಕೆ ಇವರೆಲ್ಲ ಜಾಗೃತರಾಗಬೇಕಾದ್ರೆ ಮೇಲಧಿಕಾರಿಗಳು ಮೇಲಿಂದ ಮೇಲೆ ಪೊಲೀಸ್ ಸ್ಟೇಷನ್ಗೆ, ಈಗ ಒಬ್ಬ SP ಜಿಲ್ಲೆನಲ್ಲಿ ಒಂದು 15ರಿಂದ 20 ಪೊಲೀಸ್ ಸ್ಟೇಷನ್ಗಳಿರ್ಬೋದು. ಎಷ್ಟಿರ್ಬೋದು?
ಎಷ್ಟಿದೆ ಸರ್?
25 5.
15 to 20 station.
Yes.
ದಿನಕ್ಕೊಂದು ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡು.
ಸರ್, ನಿಮ್ಮ ಬೆಂಗಳೂರು, ನಿಮ್ಮ ಮೈಸೂರೇ ತಗೊಳ್ಳಿ. ಮೈಸೂರು ಇದು ಜಿಲ್ಲೆ ಆಗ್ಬಿಟ್ಟಿದೆ, ಹೊರಗಡೆ ಒಂದು ನಾಲ್ಕು ತಾಲೂಕು ಇದೆ.
ಅದೇ, ಅದಕ್ಕೆ ನಾನು ಹೇಳೋದು, ಕನಿಷ್ಠ ಒಂದು ತಿಂಗಳಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ, ಅಲ್ಲಿ ಜನರ ಜೊತೆ ಸಂಪರ್ಕ ಕೂತ್ಕೊಂಡು ಜನಸಂಪರ್ಕ ಕೆಲಸ ಮಾಡಬೇಕು. ಅದು ಮಾಡಿದ್ರೆ ಆ ಸ್ಟೇಷನ್ ವ್ಯಾಪ್ತಿನಲ್ಲಿ ಏನೇನು ನಡೀತವೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಜನರ ಜೊತೆ ಮಾತಾಡಿದ್ರೆ, ಚರ್ಚೆ ಮಾಡಿದ್ರೆ ಗೊತ್ತಾಗುತ್ತೆ. ಇದನ್ನ ತಪ್ಪದೇನೆ ಎಲ್ಲ ಅಧಿಕಾರಿಗಳು ಕೂಡ ಮಾಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಪೊಲೀಸ್ನವ್ರಿಗೆ ಮತ್ತೆ ಇಂಟೆಲಿಜೆನ್ಸ್ನವ್ರಿಗೆ ಕೋಆರ್ಡಿನೇಷನ್ ಇರಬೇಕು. ಈಗ ಅನೇಕ ಕಡೆಗಳಲ್ಲಿ ಕೋಆರ್ಡಿನೇಷನ್ ಇಲ್ಲ. ಇಂಟೆಲಿಜೆನ್ಸ್ನವರು ಮುಂಚಿತವಾಗಿ ಇರಬೇಕು, ಮತ್ತೆ ಪೊಲೀಸ್ ಆಫೀಸರ್ಗೆ ಸ್ವಲ್ಪ ದೂರದೃಷ್ಟಿ ಇರಬೇಕು. ಮುಂದೆ ಏನಾಗಬಹುದು ಅಂತಕ್ಕಂಥ ಜ್ಞಾನ ಇದಿರಬೇಕು. ಒಂದು ಇನ್ಫಾರ್ಮೇಶನ್ ಬಂದ್ರೆ ಆ ಇನ್ಫಾರ್ಮೇಶನ್ ಕಸದ ಬುಟ್ಟಿಗೆ ಹಾಕ್ಬಿಡೋದಲ್ಲ, ಅದ್ರ ಬಗ್ಗೆ ಫಾಲೋಅಪ್ ಆಕ್ಷನ್ ಇರಬೇಕು. ಅದನ್ನು ಹೇಳಿದ್ದೀನಿ, ಎಲ್ಲ ಪೊಲೀಸ್ನವ್ರಿಗೂ ಕೂಡ ಇದನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಮುಂದೇನಾಗಬಹುದು ಅಂತಕ್ಕಂಥ ಆಲೋಚನೆ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಟ್ಟು ಹೇಳಿದೆ ನಾನು. ಹುಬ್ಬಳ್ಳಿನಲ್ಲಿ ನೇಹ ಮರ್ಡರ್ ಆಯ್ತು, ಇನ್ನೂ ಒಂದು ಮರ್ಡರ್ ಆಯ್ತು. ಎರಡನೇ ಮರ್ಡರ್ನಲ್ಲಿ ಅವನು ಆರೋಪಿ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಗ್ಲೇ ಕ್ರಮ ತಗೊಂಡಿದ್ದಾರೆ, ಆ ಮರ್ಡರ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯ್ತಿತ್ತು. ಅದು ಒಂದು ಉದಾಹರಣೆ. ಈ ತರದ ಬೇಕಾದಷ್ಟು ಕರ್ನಾಟಕದಲ್ಲಿ ನಡೀತವೆ. ಸೊ ಈ ಉದಾಹರಣೆ ಕೊಟ್ಟು ಇದನ್ನೆಂತ ನಡೆಸಲಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ಬಿಜಾಪುರದಲ್ಲಿ ಮೊನ್ನೆ ಮೊನ್ನೆ 7 ಜನ ನೀರು ಬಿದ್ದುಬಿಟ್ರು. ಜೂಜಾಟ ಆಡ್ತಾ ಇದ್ರು. ಪೊಲೀಸ್ನವರು ಅವ್ರನ್ನ ಆ ಜೂಜಾಟ ಮಾಡಿದ ಇನ್ಫಾರ್ಮೇಶನ್ ಗೊತ್ತಾದ್ಮೇಲೆ ಅಲ್ಲಿ ಹೋಗಿದ್ದಾರೆ. ಪೊಲೀಸ್ನವ್ರು ಬರ್ತಾರೆ ಅಂತ ಓಡೋ ನೀರು ಬಿದ್ದುಬಿಟ್ರು. ಆ ತೆಪ್ಪ ತಗೊಂಡು ಹೋಯ್ತಿದ್ರಲ್ಲ, ಯಾರು ಈಜ್ ಬರ್ತಿದ್ರು ಅವ್ರು ಬದಿಕೊಂಡ್ರು, ಯಾರು ಈಜ್ ಬರ್ತಿರ್ಲಿಲ್ಲ ಅವ್ರು ಸತ್ತೋದ್ರು. 5 ಜನ ಸತ್ತೋದ್ರು. ಸಿ, ಅವ್ರು ತಪ್ಪು ಮಾಡಿರ್ಬೋದು ಜೂಜಾಟ. ಲೈಸೆನ್ಸ್ ಇಲ್ಲದೇನೆ ಜೂಜ್ ನಡೆಸ್ತಿದ್ರಲ್ಲ, ನಿಲ್ಸಿದ್ರೆ ಹಿಂಗಾಗಕ್ ಸಾಧ್ಯ ಆಯ್ತಿರ್ಲಿಲ್ಲ.
ಯಾರೇ ಆಗಲಿ ಲೈಸೆನ್ಸ್ ಇಲ್ಲದೆ ಜೂಜಾಡೋದು ಅಂತಂದ್ರೇನು? ಸೊ ಇದನ್ನ ಇಂಥದ್ದು ಕೆಲವು ಉದಾಹರಣೆಗಳು ಕೊಟ್ಟೆ. ಮತ್ತೆ ಕೆಲವು ಶಿಸ್ತು ಕ್ರಮಗಳು, ಪೊಲೀಸ್ನವರೇ ಅಶಿಸ್ತಿನಿಂದ ನಡ್ಕೊಳ್ಳೋದು, ಅದು ಆಗ್ಬಾರ್ದು. ಪೊಲೀಸ್ನಲ್ಲಿ ಶಿಸ್ತು ಇರಲೇಬೇಕು, ಶಿಸ್ತು ಮೇಂಟೈನ್ ಮಾಡಲೇಬೇಕು. ಎಲ್ಲ ಪೊಲೀಸ್ನವರು ಕೂಡ ಶಿಸ್ತು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಶಿಸ್ತಿಲ್ಲದೆ ಹೋದ್ರೆ ಕಷ್ಟ. ಬಿಜಾಪುರದಲ್ಲಿ ಅಂತ ಅನ್ಸುತ್ತೆ,
ಚಿಕ್ಕಮಗಳೂರು.
ಅಲ್ಲ, ಬಿಜಾಪುರದಲ್ಲಿ ಒಂದು ನಡೀತು. ಅವರು ಯಾವುದೋ ಒಂದು ಪಕ್ಷದ ಸಿಂಬಲ್ ಇರ್ತಕ್ಕಂಥ ಶಾಲೆಗಳನ್ನ ಹಾಕೊಳ್ಳೋದು. ಬಿಜಾಪುರದಲ್ಲ, ಆಯುಧ ಪೂಜೆಯಲ್ಲಿ ಆ ಥರ ಎಲ್ಲ ಮಾಡಬಾರ್ದು.
ಆಯುಧ ಪೂಜೆ.
What information would go, what message would go? See, police officers ನಮ್ಮ ಸಂವಿಧಾನದ ರೀತಿ ಕೆಲಸ ಮಾಡಬೇಕಲ್ಲ. ಯಾವುದೇ ಕೋಮುವಾದದ ಕೆಲಸವನ್ನು ಮಾಡಬಾರ್ದು. ಆ ಕೋಮುವಾದಕ್ಕೆ ಆ ಸಿಂಬಲ್ಗಳಿರ್ತಾವಲ್ಲ, ಅಂಥವನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಸೊ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದಾಯ್ತು ಪೊಲೀಸ್
ಅಡ್ವೊಕೇಟ್ಸ್.
ಅಡ್ವೊಕೇಟ್ಸ್ದು. ಸೊ ಇಂಥ ಕಡೆ ಶಿಸ್ತಿನಿಂದ ಪೊಲೀಸ್ನವರು ವರ್ತಿಸ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ. ಆಮೇಲೆ ನಾವು ಸುವ್ಯವಸ್ಥೆ ಚೆನ್ನಾಗಿದ್ರೆ ಹೆಚ್ಚು ಬಂಡವಾಳ ಹೂಡಿಕೆ ಆಯ್ತದೆ. ಬಂಡವಾಳ ಹೂಡಿಕೆ ಆದರೆ ಉದ್ಯೋಗ ಸೃಷ್ಟಿ ಆಗ್ತದೆ. ಉದ್ಯೋಗ ಸೃಷ್ಟಿಯಾಗಿ ಆಸ್ತಿ ಉತ್ಪಾದ ಇದು ಸೃಜನೆ ಆದರೆ ರಾಜ್ಯದ ಬೆಳವಣಿಗೆ ಆಗ್ತದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗ್ತದೆ.
ಟ್ಯಾಕ್ಸ್ ಜಾಸ್ತಿ.
ಸೊ ಒಂದಕ್ಕೊಂದು ಸಂಬಂಧ ಇರ್ತದೆ, ಸುವ್ಯವಸ್ಥೆ ಮತ್ತೆ the development of the state ಒಂದಕ್ಕೊಂದು ಸಂಬಂಧ ಇರ್ತದೆ. ಅದರಿಂದ ಸುವ್ಯವಸ್ಥೆಯನ್ನು ಕಾಪಾಡಲೇಬೇಕು. ಈಗ ಕರ್ನಾಟಕಕ್ಕೆ ಒಂದು ಹೆಸರಿದೆ, ಪೊಲೀಸ್, ಕರ್ನಾಟಕದ ಪೊಲೀಸ್ ಅಂತಂದ್ರೆ ಇಡೀ ದೇಶದಲ್ಲಿ ಒಂದು ಹೆಸರಿದೆ. ಅದಕ್ಕೆ ಕಳಂಕ ತರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು ಅಂತ ಸೂಚನೆ. ಅದಿನ್ನೂ ಎತ್ತರಕ್ಕೆ ಏರಿಸ್ಬೇಕು ಹೊರತು ಕಳಂಕ ತರ್ತಕ್ಕಂಥ ಕೆಲಸ ಮಾಡಬಾರ್ದು.
ಆಮೇಲೆ ಈ ಫೇಕ್ ನ್ಯೂಸು ಹಾವಳಿ ಜಾಸ್ತಿ ಆಗ್ಬಿಟ್ಟದೆ ಈಗ. ಸುಳ್ಳು ಸುದ್ದಿಗಳು ಹಬ್ಸೋದು, ಯಾರೇ ಮಾಡಿರಲಿ, ಯಾವ ಪಕ್ಷದವರೇ ಮಾಡಿರಲಿ, ಅಥವಾ ಯಾರೇ ಸಾಮಾನ್ಯ ಜನ ಮಾಡಿರಲಿ, ಅಥವಾ ಪಕ್ಷದ ಅಭಿಮಾನಿಗಳು ಮಾಡಿರಲಿ, ಈಗ ಜಾಸ್ತಿ ಆಗ್ಬಿಟ್ಟಿದೆ. ಎಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಈ ಫೇಕ್ ನ್ಯೂಸನ್ನ ಸಾಧ್ಯವಾದ ಅದನ್ನ ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡದೆ ಹೋದ್ರೆ ಅದು ಸಮಾಜಕ್ಕೆ ಕಂಟಕ ಆಗ್ತದೆ. ಒಬ್ಬರು ತೇಜೋವಧೆ ಮಾಡೋದು, ಕಳಂಕ ತರ್ತಕ್ಕಂಥದ್ದು ಮಾಡೋದು,
ಕೋಮು ಸೌಹಾರ್ದ.
ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು ಮಾಡೋದು, ಇದನ್ನ ಸೌಹಾರ್ದ ಹಾಳು ಮಾಡ್ತಕ್ಕಂಥ ಯಾರೇ ಮಾಡಲಿ ಅದ್ರ ಮೇಲೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋಬೇಕು. ಈಗ ನಾವು ಕರ್ನಾಟಕದಲ್ಲಿ ಫ್ಯಾಕ್ಟ್ ಚೆಕ್ ಅಂತ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ಅದನ್ನ ಸ್ಟ್ರಿಕ್ಟಾಗಿ ಮಾಡಬೇಕು. ಯಾರು ಫೇಕ್ ನ್ಯೂಸ್ ಅನ್ನ ಮಾಡ್ತಾರೆ, ಯಾರೇ ಆಗಿರ್ಲಿ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕು ಅಂತೇಳಿ ಹೇಳಿ. ಕೋಮು ಸೌಹಾರ್ದ ಹಾಳು ಮಾಡ್ತಕ್ಕಂಥದ್ದು, ತೇಜೋವಧೆ ಮಾಡ್ತಕ್ಕಂಥದ್ದು, ಕಳಂಕ ತರ್ತಕ್ಕಂಥದ್ದು, ಅದನ್ನು ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥದ್ದನ್ನು ಸಹಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮತ್ತೆ ಡ್ರಗ್ಸ್ ಬಗ್ಗೆಯೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇದನ್ನ ಎರಾಡಿಕೇಟ್ ಮಾಡಲೇಬೇಕು. ನಿಮಗೆ ಎಲ್ರಿಗೂ ಗೊತ್ತಿದೆ ಯಾರ್ಯಾರು ಡ್ರಗ್ಸ್ ಇದರಲ್ಲಿ ವ್ಯಾಪಾರದಲ್ಲಿ ಇದಾಗಿದ್ದಾರೆ, ಭಾಗಿಯಾಗ್ತಾರೆ, ಯಾರು ಮಾಡ್ತಾರೆ, ಎಲ್ಲಿಂದ ತರ್ತಾರೆ, ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಎಲ್ಲೆಲ್ಲಿ ನಡೀತದೆ ಎಲ್ಲ ಗೊತ್ತಿರ್ತದೆ. ಅದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೇನೆ, ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ. Cyber crime. So ಇದರಿಂದ ಈಗ ಸಮಾಜದಲ್ಲಿ ಬೆಳವಣಿಗೆ ಆಯ್ತಾ ಆಯ್ತಾ ಹೊಸ ರೂಪದ ಅಪರಾಧಗಳು ಸೃಷ್ಟಿಯಾಗ್ತವೆ. ಹೊಸ ರೂಪದ ಅಪರಾಧಗಳನ್ನು ತಡಿಲಿಕ್ಕೆ ಹೊಸ ಹೊಸ ತಂತ್ರಜ್ಞಾನಗಳು, ಟ್ರೈನಿಂಗ್ ಆಗಬೇಕು, ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ದೀನಿ. ಟ್ರೈನಿಂಗು ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀವಿ.